ಗೌರಿ ಗಣೇಶ ಹಬ್ಬಕ್ಕೆ ಇನ್ನು ಕೇವಲ ಹನ್ನೆರಡು ಗಂಟೆ ಬಾಕಿ ಇದೆ ಸರ್. ಈ ಸಂದರ್ಭದಲ್ಲಿ ತಿಂಡ್ಲು ಹಿಂದೂ ಯುವಕರ ಸೇವಾ ಸಂಘದಿಂದ ಈ ಬಾರಿ ಯಾವ ಥರ ಗಣೇಶ ಹಬ್ಬ ಆಚರಣೆ ಮಾಡ್ತಾಯಿದೆ ಸರ್?
ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಗೌರಿ ಗಣೇಶ ಈ ನಾಡಿನಿಗೆ ಮಳೆ ಬೆಳೆ ಎಲ್ಲ ಕೊಟ್ಟು ಸಮೃದ್ಧಿಯಾಗಿ ಎಲ್ಲ ಜನ ನೆಮ್ಮದಿಯಾಗಿ ಬದುಕಾಗಲಿ. ಅದೇ ರೀತಿ ತಿಂಡ್ಲಲ್ಲಿ ಸುಮಾರು ಒಂದು ಏಳೆಂಟು ವರ್ಷಗಳಿಂದ ತಿಂಡ್ಲು ಹಿಂದೂ ಯುವಕರ ಸಂಘ ಒಂದು ಅದ್ಧೂರಿಯಾಗಿ ಗಣೇಶೋತ್ಸವ ಮಾಡ್ಕೊಂಬತ್ತೀವಿ. ಅಂದರೆ ಹಿಂದೂ ಗಣೇಶೋತ್ಸವ ಅಂತ ಇದು ಸಾಮೂಹಿಕವಾಗಿ ವಿದ್ಯಾರಣ್ಯಪುರ ಜೊತೆ ಒಂದು ಮೂವತ್ತು ನಲವತ್ತು ಗಣೇಶ ಹೋಗಿ ಎಲ್ಲ ಒಟ್ಟಾಗಿ ನಂಜಪ್ಪ ಸರ್ಕಲಲ್ಲಿ ಬಿಡ್ತೀವಿ ನಾವು. ಇದೇ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು. ಇಪ್ಪತ್ತೊಂಬತ್ತು ಪ್ರತಿಷ್ಠಾಪನೆ ಮಾಡ್ತೀವಿ. ಮೂವತ್ತು ಆರೋಗ್ಯ ಶಿಬಿರ ಇರುತ್ತೆ, ರಕ್ತದಾನ ಶಿಬಿರ ಇರುತ್ತೆ, ಅದೇ ರೀತಿ ಅನ್ನದಾನ ಇರುತ್ತೆ, ರಂಗೋಲಿ ಸ್ಪರ್ಧೆ. ಮೂವತ್ತೊಂದನೇ ತಾರೀಕು ಎಲ್ಲ ಸಾಮೂಹಿಕವಾಗಿ ಕಲಾ ತಂಡಗಳ ಒಟ್ಟಿಗೆ ಬಿಡ್ತೀವಿ. ಆಮೇಲೆ ಅದೇ ರೀತಿ ಮೂವತ್ತು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಈ ಥರ ಒಂದು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಲಲಿತಾ ಸಹಸ್ರನಾಮ ಪಠಣ ಇರುತ್ತೆ. ಸಮಾ ಸಮಾಜ ಸೇವೆ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಯುವಕರು ಕೂಡ ಒಟ್ಟಾಗಿ ಹೆಚ್ಚಿನ ವರ್ಷ ವರ್ಷ ಹೆಚ್ಚಾಗಿ ಯುವಕರು ಬರ್ತಾ ಇದ್ದಾರೆ, ಇನ್ನೂ ಹೆಚ್ಚಾಗಿ ಬರ್ತಾರೆ, ಸೇರ್ಕೊತೀವಿ. ಸಮಾಜ ಬಗ್ಗೆ ಕಾಳಜಿ ಇರಲಿ ಅಂತ ಯುವಕರಲ್ಲಿ ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಭುವನ್ ಗೌಡ ಅಂದ್ಬಿಟ್ಟು.
ಎಲ್ರಿಗೂ ಗೌರಿ ಗಣದ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ದಯವಿಟ್ಟು ತಿಂಡ್ಲು ಗ್ರಾಮಕ್ಕೆ ಬನ್ನಿ. ಹಬ್ಬನ ಹಿಂದೂ ಯುವಕರಾಗಿ ಎಲ್ಲ ಆಚರಿಸೋಣ ಬನ್ನಿ. ಸಾಕು ಸರ್.